ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವಳೇನಪ್ಪ daily ಕತ್ರಿ ಬಟ್ಟೆ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ಲು, ಇವತ್ತೇನು ಪಾತ್ರೆ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ದಾಳ ಅನ್ಕೋತಿದ್ದೀರಾ? ಏನಿಲ್ಲ, ಒಂದು ಸಣ್ಣ ಕ್ಲಿಪ್ ಆ್ಯಡ್ ಮಾಡೋಣ ಅಂತ ಅಷ್ಟೇ ಈ ಒಂದು ಕ್ಲಿಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಹೊಲದಲ್ಲಿ ಕಬ್ಬು ಕೊಡೋಕ್ಕೆ ಗ್ಯಾಂಗ್ನವ್ರು ಬಂದಿದ್ದರು. ಸೊ ಅವ್ರ ಸಲುವಾಗಿ ನಾನು ಇವತ್ತು ರೈಸ್ ಅಂದರೆ ಪಲಾವ್ನ ಮಾಡ್ತಾಯಿದ್ದೆ. ಸೊ ಮಾಡ್ತಾ ಮಾಡ್ತಾ ನನಗೆ ಇದು ಮೂರನೇ ದಿನ, ಬಟ್ ನನಗೆ 2 ಡೇಸ್ ಮಾಡ್ಬೇಕು ಅನಿಸ್ತಿರ್ಲಿಲ್ಲ. ಇವತ್ತು ನೋಡೋಣ ಒಂದು ಕ್ಲಿಪ್ ಆ್ಯಡ್ ಮಾಡೋಣ, ಮಾಡ್ತಾಯಿದ್ದೀನಲ್ವ ಅಂತ ಅನ್ನಿಸ್ತು. ಸೊ ಅನಿಸಿದ ಸಲುವಾಗಿ ಈ ಒಂದು ಕ್ಲಿಪ್ನ ವೀಡಿಯೋ ಮಾಡಿಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಜಾಸ್ತಿ ಈ ಥರ ಜಾಸ್ತಿ ಜನರಿಗೆಲ್ಲ ಮಾಡೋದು ಕಡಿಮೆ, ಯಾಕಂತಂದರೆ ನಂಗೆ ಅಷ್ಟೊಂದು ನಮ್ಮ ಮನೆಯಲ್ಲಿ ಇರೋದು ಕೇವಲ ನಾವು ದೊಡ್ಡವರು 3 ಜನ, ಮಕ್ಕಳು 3 ಜನ. ಸೊ ನಮಗೆ ಜಾಸ್ತಿ ಬೇಕಾಗಲ್ಲ. ನಾನು ಮಾರ್ನಿಂಗ್ ಅಡುಗೆನ ಮಾಡಿರ್ತೀನಿ, ಮಧ್ಯಾಹ್ನ ಅದೇ ಆಗುತ್ತೆ, ನೈಟ್ ಚೇಂಜ್ ಮಾಡ್ತೀನಿ. ಡೈಲಿ ನಾನು ಅಷ್ಟು ಇಷ್ಟಿಷ್ಟೇ ಅಡುಗೆ ಮಾಡೋದು, ಒಮ್ಮೆಲೇ ಮಾಡಿ ಇಡುವಂಥದ್ದಿಲ್ಲ. ಯಾಕಂದರೆ ನಾವು ಆ ರೀತಿ ಇಟ್ಟಿದ್ದು ತಿನ್ನೋಕ್ಕೆ ನಮಗೆ ಆಗಲ್ಲ. ಸೊ ಅದಕ್ಕೆ ಜಾಸ್ತಿ ಮಾಡಲ್ಲ ನಾನು. ಅದಕ್ಕೆ ಇವಾಗ ಗ್ಯಾಂಗ್ನವ್ರಿಗೆ ಅಂದರೆ ನಾವು ಮಾಡಲೇಬೇಕಾಗುತ್ತೆ. ಅವ್ರು ಏನಿಲ್ಲ ಒಂದು 15-20 ಜನ ಬಂದಿರ್ತಾರೆ, ಅವ್ರಿಗೆ ನಮ್ಮ ಕಡೆಯಿಂದನೇ ನಾಷ್ಟಕ್ಕೆ ಮಾಡಿಕೊಡೋದಿರುತ್ತೆ. ಸೊ ಅದ್ರ ಸಲುವಾಗಿ ಇವತ್ತು ನಾನೇ ಮಾಡ್ತಿದ್ದೆ. ಸೊ ಮಾಡ್ತಾ ಒಂದು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ನಾನಿವತ್ತು ಮಾಡ್ತಿರೋದು ಅವ್ರಿಗೆ ಪಲಾವ್ ಮಾಡ್ತಾಯಿದ್ದೀನಿ. ನಿನ್ನೆ ಮತ್ತು ಮೊನ್ನೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಚೇಂಜ್ ಇರಲಿ ಅನ್ನೋ ಕಾರಣಕ್ಕೆ ಇವತ್ತು ಅವ್ರಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಅದನ್ನೇ ಇವತ್ತು ನಿಮಗೆ ತೋರಿಸೋಣ ಅಂತ. ಹಾಗೆ ಮುಂದೆ ವಿಡಿಯೋದಲ್ಲಿ ನಂದು ಕಲೆಕ್ಷನ್ಸ ತೋರಿಸ್ತಾ ಇದ್ದೀನಿ. ಇವತ್ತು ಈ ಒಂದು ಅಡುಗೆನ ಮಾಡ್ಕೊಂಡು ನಾನು ನನ್ನ ಒಂದು ಸ್ಯಾರಿನ ಸೇಲ್ ಮಾಡಿದ್ದೀನಿ. ಎಷ್ಟು ಸ್ಯಾರಿ ಸೇಲ್ ಮಾಡಿದ್ದೀನಿ, ಎಷ್ಟು ರೇಟು, ಹಾಗೆ ನನ್ನ ಹತ್ರ ಯಾವೆಲ್ಲ ಕಲೆಕ್ಷನ್ಸ್ ಇದೆ ಒಂದು ಸಣ್ಣ ವಿಡಿಯೋದಲ್ಲಿ ತೋರಿಸೋಣ ಅಂತ. ಸೊ ಅದನ್ನು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ, ನಾನು ಎಷ್ಟು ಸ್ಯಾರಿ ಸೇಲ್ ಮಾಡಿದೆ, ಹಾಗೆ ಎಷ್ಟು ಅಮೌಂಟಿಗೆ ಸೇಲ್ ಮಾಡಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಹಾಗೆ ನನ್ನ ಈ ಒಂದು ರೈಸ್ ಕೂಡ ಯಾವ ರೀತಿ ಆಯಿತು ಅಂತ ಲಾಸ್ಟಿಗೆ ನಿಮಗೊಂದು ಕ್ಲಿಪ್ನ ಹಾಕ್ತೀನಿ. ಇವಾಗ ನಾನು ಆಲ್ಮೋಸ್ಟ್ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಹಾಗೆ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಸೊ ನಾರ್ಮಲಿ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ ರೈಸ್ ಮಾಡೋದು, ಪಲಾವ್ ಮಾಡೋದು ಅಂತ ನಾನು ಹೇಳಬೇಕಾಗಿಲ್ಲ, ಸುಮ್ಮನೆ ಒಂದು ಇದಕ್ಕೆ ಹೇಳಿದೆ ಅಷ್ಟೇ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಆಯಿತು ಅಂತ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ. ಸೊ ನೋಡಿ ಯಾವ ರೀತಿ ಆಗಿದೆ ಅಂತ. ವಾವ್, ನೋಡ್ತಾ ಇರ್ಬೋದು, ಕಲರ್ ನೋಡಿದ್ರೆ ಬಾಯಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ನೋಡಿ ಚೆನ್ನಾಗಿ ಕಲರ್ ಬಂದಿದೆ.
ಸಖತ್ತಾಗಿ ಬಂದಿದೆ. ಬಟ್ ನಾನು ಸ್ವಲ್ಪ ಸಾಫ್ಟ್ ಮಾಡಿದ್ದೀನಿ, ಅಂದರೆ ಜಾಸ್ತಿ ಉದುರು ಮಾಡಿಲ್ಲ. ಯಾಕಂತಂದರೆ ಗ್ಯಾಂಗ್ನಲ್ಲಿ ಅಂದರೆ ಉದುರು, ಇದು ರೇಷನ್ ಅಕ್ಕಿಯಿಂದ ಮಾಡಿರೋದು. ಉದುರು ಆಯ್ತಂದರೆ ಏನಾಗುತ್ತೆ, ಗಂಟ್ಲಲ್ಲಿ ಸಿಕ್ಕೊಂಡಂಗಾಗುತ್ತೆ, ಅದಕ್ಕೆ ಸಾಂಬಾರು ಬೇಕಾಗುತ್ತೆ ಇಲ್ಲಾಂದರೆ. ಸೊ ಅದ್ರ ಸಲುವಾಗಿ ನಾನು ಉದುರು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ನೋಡಿ. ಹಂಗೆ ಇವತ್ತು 3 ಸ್ಯಾರಿ ಸೇಲ್ ಆದವು. ಸೊ ಯಾವೆಲ್ಲ ಅಂತಲೂ ತೋರಿಸ್ತೀನಿ ನಿಮ್ಗೆ, ಯಾವ್ಯಾವ ಸೇಲ್ ಆಗ್ಯಾವ ಅಂತೇಳಿ. ಸೊ ಅವ್ರು ಪ್ಯಾಕ್ ಮಾಡಿಟ್ಟು ಹೋಗ್ಯಾರು. ಮಾರ್ನಿಂಗ್ ಟೈಮಲ್ಲ, ಸೊ ಒಂದು ಸ್ವಲ್ಪ ಏನಾದರೂ ಕೊಟ್ಟ ಹೋಗ್ಬೇಕಂತ ಹೇಳಿದೆ ಬೋಣಿಗೆಗೆ. ಅವರು ಹಂಗೆ ಒಯ್ಬೇಕಂತ ಬಂದಿರು. ಮಾರ್ನಿಂಗ್ ಟೈಮು ನನಗೆ ಸ್ವಲ್ಪ ಬೋಣಿಗೆ ಕೊಟ್ಟು ಹೋಗ್ರಿ ಅನ್ನೋಣ. ಅವ್ನು ಸ್ವಲ್ಪ ಹೊತ್ತು ಬಿಟ್ಟು ಲೇಟಾಗಿ ತೊಗೊಂಡು ಹೋಗ್ತೀನಿ, ಪ್ಯಾಕ್ ಮಾಡಿಡ್ರಿ ಅಂತ ಹೇಳಿರು. ಸೊ ಹಾಗಾಗಿ ಇದ್ರಾಗಿಟ್ಟೀನಿ. ಯಾವ್ಯಾವ ಅಂತೆಲ್ಲ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಈ ಒಂದು ಸ್ಯಾರಿ ತೊಗೊಂಡಾರು ನಮ್ಮ ಈಗ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ನಾನು ಹಿಂದಿನ ವಿಡಿಯೋದಾಗ ತೋರ್ಸೀನಿ ನನ್ನ ಒಂದು ಕಲೆಕ್ಷನ್ ಒಳಗತ್ತೇಳಿ, ಅದ್ರೊಳಗಿನ ಸ್ಯಾರಿ ಇದು. ನೋಡಿರಿ, ಬ್ಲೌಸು ಹಿಂಗೆ ನೆಟ್ಟೆಡ್ ಬಂದೈತಿ, ಬ್ಲೌಸು ಹಿಂಗೆ ನೆಟ್ಟೆಡ್ ಬಂದೈತಿ. ವರ್ಕ್ ಮಾತ್ರ ಮಸ್ತ್ ಬಂದೈತಿ. ಏನು ಈಗ ನಿಮ್ಗೆ ಮೊಬೈಲ್ನಾಗ ಹೆಂಗೆ ಕಾಣಿಸ್ತೈತೆ ಗೊತ್ತಿಲ್ಲ, ಹೊರಗೆ ಮಾತ್ರ ಹೊಳ್ಯಾಕತೈತೆ. ಆ ನಮೂನಿ ಐತ್ರಿ ಇದು. ಸೊ ಚೆನ್ನಾಗಿದೆ ಬ್ಲೌಸು. ಹಾಗೆ ಸ್ಯಾರಿ ಕಲರ್ ಕೂಡ ಮಸ್ತ್ ಇದೆ, ವೈನ್ ಕಲರ್ ಶೈನಿಂಗ್ ಇದೆ. ಇದು ಕೂಡ ಸ್ಯಾರಿ ಬಿಸಿಲಿಗದು ಫುಲ್ ಹೊಳಿತೈತಿ, ಫುಲ್ ಶೈನಿಂಗ್ ಐತಿ ಇದು. ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ಹಾಗೆ ಇದಕ್ಕೆ ಈ ರೀತಿ ಟ್ರಿಸಲ್ಸು ಕೊಟ್ಟಾರು. ಸೊ ಈ ರೀತಿಯಾಗಿದೆ. ಇದೊಂದು ಒಬ್ಬರು ತೊಗೊಂಡ್ರು. ಹಂಗೆ ಇನ್ನೂ ಎರಡು ತೊಗೊಂಡವರು. ಅವೆರಡು ಅಕ್ಕ ತಂಗಿಯರಂತ ಜೋಡಿ ಮ್ಯಾಗ ತೊಗೊಂಡಿದ್ದಾರೆ. ಬಟ್ ಇದನ್ನ ಒಬ್ಬಕ್ಕೆ ಅವ್ರ ಜೋಡಿನ ಬಂದು ಆಕೆ ತೊಗೊಂಡಾರ. ಮಾರ್ನಿಂಗ್ ಎದ್ದು ಇವತ್ತು 3 ಸ್ಯಾರಿ ಸೇಲ್ ಆದವು. ಇದೊಂದು ಸ್ಯಾರಿ ಮತ್ತು ಇನ್ನೂ ಎರಡು ತೊಗೊಂಡಾರು. ಅವೆರಡು ಜೋಡಿ ಮ್ಯಾಗನ ಅದಾವ್ರಿ. ನೋಡಿ, ಈ ಸ್ಯಾರಿ ವರ್ಕ್ ಬ್ಲೌಸು ಈ ರೀತಿ ಚಾಕ್ಲೇಟ್ ಕಲರ್ ಸ್ಯಾರಿ ಐತಿದ. ಮೇಲೊಂದು ಸ್ವಲ್ಪ ಒಂಚೂರು ಚೇಂಜ್ ಬರುತ್ತೆ, ಹಾಗೆ ಕೆಳಗಡೆ ಚಾಕ್ಲೇಟ್ ಬರುತ್ತೆ. ಈ ರೀತಿಯಾದಂಥ ಇದೊಂದು ಸ್ಯಾರಿ ತೊಗೊಂಡಿದ್ದಾರೆ. ಹಾಗೆ ಇದ್ರ ಜೋಡಿಗಿನ ಬ್ಲ್ಯಾಕ್ ಕಲರ್ ಒಂದು ತೊಗೊಂಡಿದ್ದಾರೆ. ಅಕ್ಕ ತಂಗಿಯರಿಗೆ ಜೋಡಿ ಮ್ಯಾಗ ಅಂತೇಳಿ 2 ಸ್ಯಾರಿನ ತೊಗೊಂಡ್ರು ಇಬ್ರಿಗೆ, ಅಕ್ಕ ತಂಗಿ ಜೋಡಿ ಮ್ಯಾಗ ಅಂತೇಳಿ. ಸೊ ಇವೆರಡು ಸ್ಯಾರಿ, ಹಾಗೆ ಇದೊಂದು ಸ್ಯಾರಿ, 3 ಸ್ಯಾರಿನ ತೊಗೊಂಡು ಅವರು ಇಟ್ಟು ಹೋಗಿದ್ದಾರೆ. ಸೊ ಇವತ್ತು ಗ್ಯಾಂಗ್ನವ್ರಿಗೆ ಅಡುಗೆ ಮಾಡಿಕೊಡೋದಾಯಿತು, ಮತ್ತು ಇದು ಸ್ಯಾರೀಸ್ನ ಸೇಲ್ ಮಾಡೋದಾಯಿತು. ಹಾಗೆ ನಾನೊಂದಿಷ್ಟು ಈಗ ನಾನು ಎಂಬ್ರಾಯ್ಡ್ರಿ ವರ್ಕ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಅವನ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಯಾವೆಲ್ಲ ಡಿಸೈನ್ ಹಾಕ್ತಿದ್ದೀನಿ ಅಂತ ಒಂದು ನಿಮಿಷ ನಿಮ್ಗೆ ತೋರಿಸ್ಬಿಡ್ತೀನಿ ಅದನ್ನು ಕೂಡ. ನೋಡಿ, ಈ ರೀತಿ ಒಂದು ವರ್ಕ್ ಹಾಕಿದ್ದೀನಿ. ಈಗ ಬೇಸಿಕ್ ಸ್ಟಿಚ್ಚನ್ನೇ ಕಲಿತಾ ಇದ್ದೀನಿ. ಸೊ ಈ ಒಂದು ವರ್ಕು ಹಂಗೆ ಈ ಜಿಗ್ಜ್ಯಾಗ್ ಟೈಪು ಈ ಒಂದು ವರ್ಕು ಇವಾಗ ನಾನು ಹಾಕಿರುವಂಥ ವರ್ಕ್ನ ಅಷ್ಟೇ ತೋರ್ಸಾತಿದ್ದೀನಿ. ಸೊ ನೋಡಿ, ಇದು ಈ ರೀತಿ ಜಿಗ್ಜ್ಯಾಗ್ ವರ್ಕು.
ಅಂದರೆ ದೊಡ್ಡ ಸೈಜು ಚಿಕ್ಕ ಸೈಜು ಈ ರೀತಿನ ಹಾಕ್ತಾಯಿದ್ದೀನಿ. ಸೊ ಮತ್ತು ಈ ಒಂದು ಹಾಕೀನಿ, ಚೆನ್ನಾಗೈತಿ ಶೇಪು. ಅಂದರೆ ದೊಡ್ಡ ಸೈಜಲ್ಲಿ ಮೊದಲು ಹಾಕಿದ್ದು, ಇದೊಂದು ಚಿಕ್ಕದು ಹಾಕೀನಿ, ಲಾಸ್ಟಿಗೆ ಇದೊಂದು ಚಿಕ್ಕ ಹಾಕೀನಿ. ಸೊ ಈ ರೀತಿ ಕಲಿತಾ ಇದ್ದೀನಿ ನೋಡಿ. ಇವಾಗ ಇದೊಂದು ಹಾಕೀನಿ. ಅಂದರೆ ಇದು ಜಿಗ್ಜಾಗ್ ದೊಡ್ಡದು, ಆವಾಗಲೇ ಹಾಕಿದ್ನಲ್ವ, ಇದು ದೊಡ್ಡದು. ಇದ್ರೊಳಗೆ ಇದು ಚಿಕ್ಕದು ಬ್ಲೌಸ್ ಮೇಲೆ ಬರೋದೆಲ್ಲ ಚಿಕ್ಕ ಚಿಕ್ಕದ ಬರುತ್ತೆ, ಇದಕ್ಕಿಂತ ಸಣ್ಣದು ಇದು. ಹಾಗೆ ಇದೊಂಥರ ಈ ಥರ ಕರು ಶೇಪಿನ ಡಿಸೈನ್ ಇದೆ, ಈ ರೀತಿ ಕರು ಶೇಪ್ ಬರುತ್ತೆ. ಇದರಲ್ಲಿ ಚಿಕ್ಕದು ಇವು. ಹೀಗೆ ದೊಡ್ಡದು ಟ್ರೈ ಮಾಡ್ತೀನಿ, ಹಾಗೆ ಚಿಕ್ಕದು ಟ್ರೈ ಮಾಡ್ತೀನಿ. ಯಾರೆಲ್ಲ ಎಲ್ಲ ಥರ ಬರಬೇಕಲ್ಲ. ಇವಾಗ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಮೊದಲು ದೊಡ್ಡದ್ರಲ್ಲಿ ಈ ರೀತಿ ಹಾಕಿದೆ, ಆಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಮಾಡಿ ಹಾಕಿದೆ, ಆಮೇಲೆ ಈ ರೀತಿ ಹಾಕಿದ್ದೀನಿ. ಇವು ಐದು ಕೂಡ ಒಂದು ಡಿಸೈನು, ಇದು ಚೇಂಜ್. ಇವಾಗ ಹಾಕ್ತಿದ್ದೆ, ಹಾಕೋಕೆ ನನಗೊಂದು ಸ್ವಲ್ಪ ಕೆಲಸ ಬಂತು. ಸೊ ಹಾಗಾಗಿ ಈ ಒಂದು ಸ್ಟೆಪ್ ಇಲ್ಲಿಗೆ ಬಿಟ್ಟೆ. ಇದೊಂಥರ ಶೇಪ್ ನೋಡಿ, ಈ ರೀತಿ ಇದೆ. ಇವು ಐದು ಒಂದೇ ನಮೂನೆ, ಇವು ಐದು ಒಂದೇ ಥರ ಬರುತ್ತೆ, ಇವೆರಡು ಚೇಂಜ್ ಬರುತ್ತೆ. ಸೊ ಇವಿಷ್ಟು ನಾನು ಇವಾಗ ಕಲಿಯುವಾಗ ಬೇಸಿಕ್ ಸ್ಟಿಚ್ಚನ್ನ ಹಾಕ್ತಾ ಇರೋದು ನೋಡಿ. ಈ ರೀತಿ ಎಲ್ಲ ಬೇಸಿಕ್ ಸ್ಟಿಚ್ಚನ್ನ ಹಾಕ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವ ಡಿಸೈನ್ ಚೆನ್ನಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ, ಯಾವುದು ನಿಮಗೆ ಇಷ್ಟ ಆಯಿತು, ಹಾಗೆ ಯಾವುದು ಚೆನ್ನಾಗಿದೆ ಅಂತ ನೋಡಿ. ಇದು ಪ್ಲೇನು. ಸೊ ಇದು ಈ ರೀತಿ ನನಗಿದು ಇಷ್ಟ ಆಯಿತು, ಹಾಗೆ ಇದು ಕೂಡ ಇಷ್ಟ ಆಯಿತು, ಇದು ಕೂಡ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ. ಇದು ಒಂದು ಸ್ವಲ್ಪ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದು ಕೂಡ ಚೆನ್ನಾಗಿ ಬಂದಿದೆ, ಎಲ್ಲೂ ಕೂಡ ಪ್ಲೇನ್ ಉಳಿದಿಲ್ಲ, ಕಂಪ್ಲೀಟಾಗಿ ಫಿಲ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ವರ್ಕ್ನ ನಾನೀಗ ಬೇಸಿಕ್ಕಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಹಾಗೆ ಆ ಮೂರು ಸ್ಯಾರಿದು ಎಷ್ಟು ಅಮೌಂಟ್ ಅಂತ ಹೇಳಿಲ್ಲ ನಿಮಗೆ. ಈ ಮೂರು ಸ್ಯಾರಿ ಒಂದೇ ಸೇಮ್ ರೇಟ್ ಇದೆ ಒಂದೊಂದು ಸ್ಯಾರಿಗೆ. ಅಂದರೆ ಆನ್ಲೈನಿಗಾದರೆ ನಾನು 550 ಕೊಡ್ತೀನಿ, ಬಟ್ ಊರಲ್ಲಾದರೆ 450ಗೆ ಕೊಟ್ಟಿದ್ದೀನಿ ಮೂರು ಸ್ಯಾರಿನ. ಯಾಕಂತಂದರೆ ಊರಲ್ಲಿ ಏನಾಗುತ್ತೆ, ಬೇಕಾದವ್ರು ಹಾಕ್ತಾರೆ, ಹಾಗೆ ಬ್ಲೌಸ್ ಹಾಕೋರು ಹಾಕ್ತಾರೆ, ಅವ್ರಿಗೆ ಇದನ್ನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವು ಮೂರು ಸ್ಯಾರಿನ ನಾನು 450ಗೆ ಕೊಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಸ್ಯಾರಿ ಇದೆ, ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ನಾನು ಅದರಲ್ಲಿ ಇನ್ನೂ ಯಾವ ಸ್ಯಾರಿ ಉಳಿದಿದೆ ಅಂತ ಅದನ್ನು ತೋರಿಸ್ತೀನಿ. ನಿಮಗೆ ಬೇಕಾದರೆ ನೀವು ಆರ್ಡ್ರ್ ಮಾಡ್ಕೋಬೋದು. ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಷ್ಟೇ. ಇವು 450 ರೂಪಾಯ್ದಂಗೆ 3 ಸೀರೆ ಇವತ್ತು 3 ಸೀರೆ ಇವತ್ತು ಸೇಲ್ ಮಾಡೀನಿ. 3 ಸೀರೆ ಅಂದರೆ ಎಷ್ಟಾಯ್ತು ನೋಡಿರಿ, 900, 1350 ರೂಪಾಯಿ ಆಯಿತು. 1350 ರೂಪಾಯಿ ಏನೋ ಆಯ್ತು ಇವತ್ತು ನನ್ನ ಅಮೌಂಟ್ ಆಯ್ತು ಇದು ಇವತ್ತು ನಾನು ಸೇಲ್ ಮಾಡಿರೋದು. ಹಂಗೆ ನಾನು ನೋಡಿ ಈ ರೀತಿ ಟೇಬಲ್ ಮೇಲೆ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದೀನಿ ಈ ರೀತಿಯಾಗಿ. ಕೆಳಗಡೆ ಇರೋದೆಲ್ಲ ಸ್ಟಿಚ್ ಮಾಡುವಂಥದ್ದು, ಇಲ್ಲಿ ಮೇಲ್ಗಡೆ ಇರುವೆಲ್ಲ ಸೇಲ್ ಮಾಡುವಂಥದ್ದು.
ನಾನು ಆವಾಗಲೇ ಹೇಳಿದ್ನಲ್ವ, ಸೊ ಅದರಲ್ಲಿ ಈ ರೀತಿ ಇದೆ ನೋಡಿ, ಈ ರೀತಿ ಇದೆ ಕಲೆಕ್ಷನ್ಸು. ಇವು ಇನ್ನು 4 ಪೀಸಸ್ ಉಳಿದಿದೆ. ನೀವು ಯಾವುದು ಹೇಗೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ನನಗೆ ತೋರಿಸಿ ಅಂತಂದರೆ ನಾನು ಇವನ್ನ ತೋರಿಸ್ತೀನಿ. ಹಾಗೆ ಇವು ಒಂದು ಸ್ಯಾರಿ ಇದೆ ನೋಡಿ, ಇದು ಚೆನ್ನಾಗಿದೆ, ಎಲ್ಲ ಖಾಲಿ ಐತಿ ಇದು. ಈ ರೀತಿ ವರ್ಕ್ ಬ್ಲೌಸ್ ಬರುತ್ತೆ, ಈ ರೀತಿ ವರ್ಕ್ ಬ್ಲೌಸು, ಈ ರೀತಿ ಸ್ಯಾರಿ. ಇದೊಂದು ಪೀಸ್ ಉಳ್ಕೊಂಡಿದೆ ಅಷ್ಟೇ, ಎಲ್ಲ ಖಾಲಿ ಐತಿ ಇದು. ಈ ರೀತಿ ವರ್ಕ್ ಬ್ಲೌಸು, ಹಾಗೆ ಈ ರೀತಿ ಸ್ಯಾರಿ ಇದೆ. ಇದು ನಿಮಗೆ 450ಯಲ್ಲಿ ಸಿಗುತ್ತೆ. ಇದು ನಿಮಗೆ 450ಯಲ್ಲಿ ಸಿಗುತ್ತೆ. ಬೇಕು ಅಂತಂದರೆ ಇದನ್ನು ಕೂಡ ನೀವು ಆರ್ಡ್ರ್ ಮಾಡ್ಕೋಬೋದು. ಹಾಗೆ ನೋಡಿ, ಈ ಒಂದು ಸ್ಯಾರಿ ತುಂಬಾ ಟ್ರೆಂಡಲ್ಲಿತ್ತು ನೋಡಿ. ಈ ಒಂದು ಸ್ಯಾರಿ ತುಂಬಾ ಟ್ರೆಂಡಲ್ಲಿತ್ತು, ಗೋಲ್ಡನ್ ಸ್ಯಾರಿ ಅಂತ ಬಂತಲ್ಲ, ಸೊ ಅದರಲ್ಲಿ ಒಂದು ಕಲರ್ ಅಷ್ಟೇ ಉಳ್ಕೊಂಡಿದೆ. ಚೆನ್ನಾಗಿದೆ ಅಲ್ವಾ? ಸೊ ಈ ಒಂದು ಸ್ಯಾರಿ ನಿಮಗೆ 750ಯಲ್ಲಿ ಸಿಗುತ್ತೆ. ಬೇಕು ಅಂತಂದರೆ ಇದನ್ನು ಕೂಡ ನೀವು ಬೈ ಮಾಡ್ಬೋದು. ನೋಡೋಣ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ. ಹಾಗೆ ಇವು ಕಾಟನ್ ಸ್ಯಾರಿಗಳು, ಇವನ್ನೆಲ್ಲ ತೋರಿಸಿಲ್ಲ ನಾನು. ಇವು ಕಾಟನ್ ಸ್ಯಾರಿ ನೋಡಿ, ಇವು ಕಾಟನ್ ಸ್ಯಾರಿ, ಕಾಟನಲ್ಲಿ ಬರುತ್ತೆ ಇವು. ಇವು ಕಾಟನ್ ಸ್ಯಾರಿ. ಇವು ನಿಮಗೆ ನೋಡಿ ಈ ರೀತಿ ಇದೆ. ಇವು ನಿಮಗೆ 400ರಲ್ಲಿ ಸಿಗುತ್ತೆ. ಇದು ಸ್ಯಾರಿ ನಿಮಗೆ ಬರೀ 400 ರೂಪಾಯಲ್ಲೇ ಕೊಡ್ತಾಯಿದ್ದೀನಿ. ತುಂಬ ವೆಯ್ಟ್ ಇದೆ ಸ್ಯಾರಿ, ಏನು ಅಷ್ಟು ತಿಳುವಂತಿಲ್ಲ, ವೆಯ್ಟ್ ಇದೆ ಸ್ಯಾರಿ, ಭಾರ ಇದೆ ಸ್ಯಾರಿ, ಚೆನ್ನಾಗಿದೆ ಇದು ಕೂಡ. ಹಾಗೆ ಮತ್ತೆ ನಿಮಗೆ ತೋರಿಸೋದಂದರೆ ಈ ಒಂದು ಸ್ಯಾರಿ ನೋಡಿ, ಈ ಒಂದು ಈ ರೀತಿ ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ. ಬಾರ್ಡ್ರ್, ಸ್ಟೋನ್ ಬಾರ್ಡ್ರ್ ಇದೆ ನೋಡಿ. ಈ ಕಲರಲ್ಲಿ ಪರ್ಪಲು, ಗ್ರೀನು ಮತ್ತು ಶಾರದಾ ಕಲರು ಎಲ್ಲ ಇದೆ. ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ ಅದರಲ್ಲಿ, ಓಕೆನಾ? ಅದರಲ್ಲಿದೆ. ಹಾಗೆ ಈ ಒಂದು ಸ್ಯಾರಿ ನಿಮಗೆ ತೋರಿಸಿದೆ ನಾನು ಅನ್ಕೋತೀನಿ. ಈ ರೀತಿ ನೋಡಿ, ನೋಡೋಣ ಆಮೇಲೆ ನಿಮಗೆ ಇದರಲ್ಲಿ ಕಲರ್ಸ್ ಬೇಕಾದರೆ ತೋರಿಸ್ತೀನಿ ನಾನು. ಈ ರೀತಿ ಇದೆ, ಚೆನ್ನಾಗಿದೆ ಇದು ಕೂಡ. ವೈಟ್ ಬ್ಲೌಸ್, ಎಕ್ಸ್ಟ್ರಾ ಬ್ಲೌಸ್ ಬರುತ್ತೆ. ಈ ರೀತಿ ಸ್ಯಾರಿ ಇದೆ ಇದು. ಸೊ ಇದರಲ್ಲೂ ಕೂಡ ಎಲ್ಲ ಕಲರ್ಸು ಇದೆ. ನಿಮಗೆ ತೋರಿಸಿ ಅಂದರೆ ನಾನು ಕಮೆಂಟ್ ಮಾಡಿದರೆ ನಾನು ತೋರಿಸ್ತೀನಿ. ಸೊ ಇವಿಷ್ಟು. ಇದು ಸಾಫ್ಟ್ ಸ್ಯಾರಿ, ಅಂದರೆ ಡೈಲಿ ಟೀಚರ್ಸ್ಗಳಿಗೆ ಉಡೋಕದು ಚೆನ್ನಾಗಿರುತ್ತೆ. ಇದು ಮೆತ್ತಗಿದೆ ಬಟ್ಟೆ, ಕ್ವಾಲಿಟಿ ಸಖತ್ತಾಗಿದೆ. ಮತ್ತು ಬಟ್ಟೆನೂ ಕೂಡ ಸಾಫ್ಟಾಗಿದೆ. ಇದು ಕೂಡ ನಿಮಗೆ 400 ರೂಪಾಯಲ್ಲಿ ಸಿಗುತ್ತೆ.
ಸೊ ಇವಿಷ್ಟು ನನ್ನ ಕಲೆಕ್ಷನ್ಸು ಬಟ್ಟೆದು ಇಷ್ಟಿದೆ ನೋಡಿ. ಒಂದಿಷ್ಟು ನೈಟಿಗಳು ಸಹ ಇದೆ. ಇವು ನೈಟಿಗಳು, ಇವು ಸಣ್ಣ ದಡಿ ಲೇಸ್ ಬರುತ್ತೆ. ಇವನ್ನೆಲ್ಲ ತೋರಿಸಿಲ್ಲ ನಾನು ಅನಿಸುತ್ತೆ. ಇವನ್ನ ತೋರಿಸೀನಿ, ಇವನ್ನ ತೋರಿಸಿಲ್ಲ ನಾನು. ಸೊ ಇವಿಷ್ಟು ನನ್ನ ಕಲೆಕ್ಷನ್ಸು. ಓಕೆ, ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ಹೇಗನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವೀಡಿಯೋಗೆ ಲೈಕ್ ಸಹ ಹಾಕ್ಕೊಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye.